ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಯುಧ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ದಿನ ಮಾಡ್ಕೋಬೇಕು ಅಂತ. ಕೆಲವರು ಮಂಗಳವಾರದಿಂದನೇ ಮಾಡ್ಕೊಂಡಿರ್ತೀರ, ಇನ್ನು ಕೆಲವರು ಬುಧವಾರ ಅಂದರೆ ಅಕ್ಟೋಬರ್ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕು ಯಾವ ದಿನ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು. ಮನೆಗಳಲ್ಲಿ ಮತ್ತು ಅಂಗಡಿಗಳಲ್ಲಿ, ಕೆಲವೊಂದು ಆಫೀಸ್ಗಳು, ಕೆಲವರೆಲ್ಲ ದೀಪಾವಳಿಗೂ ಕೂಡ ಮಾಡ್ತಾರೆ, ಕೆಲವರು ಈ ಆಯುಧ ಪೂಜೆಗಳಿಗೂ ಕೂಡ ಮಾಡ್ತಾರೆ. ಅಂದರೆ ಈ ಫ್ಯಾಕ್ಟ್ರಿಗಳೆಲ್ಲ ಹೆಚ್ಚಾಗಿ ಆಯುಧ ಪೂಜೆ ದಿನನೇ ಮಾಡೋದು. ಮತ್ತು ಮನೇಲಿರುವಂಥ ನಾವು ಪ್ರತಿನಿತ್ಯ ಉಪಯೋಗಿಸುವಂಥ ಆಯುಧಗಳು, ಚಾಕು, ಕತ್ರಿ ಈ ಥರದ್ದು, ಮತ್ತು ಎಲೆಕ್ಟ್ರಿಕ್ ಐಟಮ್ಗಳು, ಜೊತೆಗೆ ಗಾಡಿಗಳು, ನಾವು ಓಡಿಸುವಂಥ ವೆಹಿಕಲ್ಗಳು, ಇದು ಎಲ್ಲದಕ್ಕೂ ಕೂಡ ಈ ದಿನ ಪೂಜೆ ಮಾಡ್ತೀವಿ. ಹಾಗಾದರೆ ಯಾವ ದಿನ ಮಾಡಬೇಕು? ಅಕ್ಟೋಬರ್ ಒಂದು, ಎರಡು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು? ಪೂಜೆ ಮಾಡಿ ದೃಷ್ಟಿ ತೆಗೆಯೋದ್ರಿಂದ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ನಾವು ಕೆಲಸ ಮಾಡುವಂಥ ಜಾಗ ಆಗಿರ್ಬೋದು, ಕೆಲಸಕ್ಕೆ ಉಪಯೋಗಿಸುವಂಥ ಉಪಕರಣಗಳಾಗಿರ್ಬೋದು, ಈ ದಿನ ಪೂಜೆ ಮಾಡಿ ದೃಷ್ಟಿ ತೆಗೆಯೋದು ತುಂಬಾ ಒಳ್ಳೆಯದು. ಹಾಗಾಗಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆಯೇ ಯಾವ ವಸ್ತುಗಳಿಂದ ದೃಷ್ಟಿ ತೆಗಿಬೇಕು ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ವರ್ಷದ ಆಯುಧ ಪೂಜೆ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಇರುತ್ತೆ. ನವರಾತ್ರಿಯ ಒಂಬತ್ತನೇ ದಿನ. ಇದನ್ನ ಮಹಾನವಮಿ ಅಂತ ಕೂಡ ಕರೆಯಲಾಗತ್ತೆ. ಈ ದಿನ ದುರ್ಗಾದೇವಿ ಮಹಿಷಾಸುರನನ್ನ ಸಂಹಾರ ಮಾಡೋದಕ್ಕೆ ಅಂತ ದೇವತೆಗಳಿಂದ ಆಯುಧವನ್ನ ಪಡೆದಂತ ದಿನ. ಆಯುಧಗಳನ್ನ ಪಡ್ಕೊಂಡು ಯುದ್ಧ ಮಾಡಿ ವಿಜಯವನ್ನ ಸಾಧಿಸಿದ ದಿನವನ್ನ ಆಯುಧ ಪೂಜೆ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಹಿಂದೆ ಕ್ಷತ್ರಿಯರು ಕೂಡ ಹಾಗೇನೆ ಯುದ್ಧಕ್ಕೆ ಹೋಗೋದಕ್ಕಿಂತ ಮೊದಲು ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಆ ನಂತರ ಯುದ್ಧಕ್ಕೆ ಹೋಗ್ತಾ ಇದ್ರು. ಅಂದ್ರೆ ಈ ರೀತಿ ಮಾಡೋದ್ರಿಂದ ನಮಗೆ ಜಯ ಸಿಗುತ್ತೆ ಅನ್ನುವಂಥ ನಂಬಿಕೆ. ಇದನ್ನೇ ಮುಂದುವರಿಸ್ಕೊಂಡು ಬಂದಂಥ ಈಗ ನಾವುಗಳು ಪ್ರತಿದಿನ ನಾವು ಉಪಯೋಗಿಸುವಂಥ ಉಪ್ ವಸ್ತುಗಳಾಗಿರಬಹುದು, ನಮಗೆ ರಕ್ಷಣೆ ನೀಡುವಂಥ ವಸ್ತುಗಳಾಗಿರಬಹುದು, ನಾವು ಕೆಲಸ ಮಾಡುವಂಥ ಜಾಗ, ಕಚೇರಿಗಳು, ಅಲ್ಲಿ ಉಪಯೋಗಿಸುವಂಥ ವಸ್ತುಗಳು ಪ್ರತಿಯೊಂದನ್ನು ಕೂಡ, ನಮ್ಮ ವೆಹಿಕಲ್ಗಳು, ಇವೆಲ್ಲವನ್ನು ಕೂಡ ನಮ್ಮ ಜೀವನೋಪಾಯಕ್ಕೆ, ಜೀವನ ನಡೆಸೋ ಸಲುವಾಗಿ, ದುಡಿಮೆ ಸಲುವಾಗಿ ಉಪಯೋಗಿಸ್ಕೊಳ್ತಾ ಇರ್ತೀವಿ. ಹಾಗಾಗಿ ಈ ದಿನ ಇವುಗಳಿಗೆಲ್ಲ ಪೂಜೆ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸುವಂಥ ದಿನ. ಇದೇ ಮೂವತ್ತನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ನಲವತ್ತರಿಂದ ನವಮಿ ತಿಥಿ ಪ್ರಾರಂಭ ಆಗುತ್ತೆ. ಅಕ್ಟೋಬರ್ ಒಂದನೇ ತಾರೀಕು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ನವಮಿ ತಿಥಿ ಮುಕ್ತಾಯ ಆಗುತ್ತೆ. ಈ ದಿನ ಅಂಥ ಒಳ್ಳೆಯ ಶುಭ ಮುಹೂರ್ತಗಳಂತೇನೂ ಇಲ್ಲ. ಬೆಳಗ್ಗೆ ಹತ್ತು ಗಂಟೆ ಒಳಗಾಗಿ ವೆಹಿಕಲ್ಗಳು ಅಥವಾ ನಿಮ್ಮ ಫ್ಯಾಕ್ಟ್ರಿಗಳಾಗಿರಲಿ, ಕೆಲಸ ಮಾಡೋ ಜಾಗಗಳು, ಕಚೇರಿಗಳು ಏನೇ ಆಗಿದ್ರೂ ಹತ್ತು ಗಂಟೆ ಒಳಗಾಗಿ ಪೂಜೆ ಮಾಡ್ಕೋಬಹುದು. ಅದು ಬಿಟ್ಟರೆ ಮಧ್ಯಾಹ್ನ ಎರಡು ಹತ್ತರಿಂದ ಎರಡು ನಲವತ್ತರ ತನಕ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆ ಮಾಡ್ಕೋಬಹುದು ವೆಹಿಕಲ್ಗಳಿಗೆ ಮತ್ತು ಫ್ಯಾಕ್ಟ್ರಿಗಳಿಗೆ. ಈ ರೀತಿ ಮನೆಯಲ್ಲಿ ಪೂಜೆ ಮಾಡೋದಾದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಐದು ಇಪ್ಪತ್ತರಿಂದ ಆರು ಗಂಟೆ ತನಕ, ತುಂಬ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲಿ ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡ್ಕೋಬಹುದು. ಆ ನಂತರ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಮೂವತ್ತರ ಒಳಗಾಗಿ ಬೇಕಾದರೆ ಪೂಜೆಗಳನ್ನ ಮಾಡ್ಕೋಬಹುದು. ಅದಾದಮೇಲೆ ಇನ್ಯಾವುದೇ ಅಂಥ ಒಳ್ಳೆಯ ಸಮಯ ಇಲ್ಲ. ಯಾಕಂದರೆ ಮಧ್ಯಾಹ್ನ ಎರಡು ಗಂಟೆ ತನಕ ಕೂಡ ರಾಹುಗಾಲನೂ ಇರುತ್ತೆ. ರಾಹುಗಾಲ, ಯಮಗಂಡ ಕಾಲ, ಗುಳಿಕ ಕಾಲ ಇದೆಲ್ಲವೂ ಕೂಡ ಆಯಾ ದಿನದ ಸೂರ್ಯ ಉದಯದ ಸಮಯದ ಮೇಲೆ ಆಧಾರ ಆಗಿರುತ್ತೆ. ಕ್ಯಾಲೆಂಡರ್ಗಳಲ್ಲಿ ಒಂದೇ ಟೈಮ್ ಅವರು ಪ್ರಿಂಟ್ ಮಾಡಿಬಿಟ್ಟಿರ್ತಾರೆ. ಆದರೆ ಪಂಚಾಂಗಗಳಲ್ಲಿ ಐದು, ಹತ್ತು ಅಥವಾ ಎರಡು ಮೂರು ನಿಮಿಷ ಹೆಚ್ಚು ಕಡಿಮೆ ಇರುತ್ತೆ. ಹಾಗಾಗಿ ನೀವು ಕ್ಯಾಲೆಂಡರ್ಗಳಲ್ಲಿ ನೋಡಿಕೊಂಡು ಆ ಸಮಯ ಕಳೆದ ಮೇಲೆ ಬೇಕಾದರೆ ಪೂಜೆ ಮಾಡ್ಕೊಳ್ಳಿ. ನಾನಿಲ್ಲಿ ನಿಮಗೆ ಎರಡು ಟೈಮನ್ನು ತಿಳಿಸಿದ್ದೀನಿ. ಮನೇಲಿ ಪೂಜೆ ಮಾಡೋರು ಬೆಳಗ್ಗೆ ಐದು ಇಪ್ಪತ್ತರಿಂದ ಆರು ಗಂಟೆ ಒಳಗಾಗಿ ಮಾಡ್ಕೊಳ್ಳಿ. ಮತ್ತು ಆರು ಗಂಟೆಯಿಂದ ಎಂಟು ಮೂವತ್ತರ ಒಳಗಾಗಿ ಕೂಡ ನೀವು ವೆಹಿಕಲ್ಗಳಾಗಿರಲಿ ಅಥವಾ ಫ್ಯಾಕ್ಟ್ರಿಗಳು, ಆಫೀಸ್ಗಳು ಈ ರೀತಿ ಪೂಜೆ ಮಾಡ್ಕೋಬೋದು. ಮಧ್ಯಾಹ್ನ ಮಾಡೋರಾದರೆ ತುಂಬ ಒಳ್ಳೆಯ ಸಮಯ ಇದೆ. ಮಧ್ಯಾಹ್ನ ಎರಡು ಹತ್ತರಿಂದ ಎರಡು ನಲವತ್ತರ ತನಕ ಪೂಜೆ ಮಾಡ್ಬೋದು. ಹಿಂದಿನ ದಿನನೇ ಫ್ಯಾಕ್ಟ್ರಿಗಳಾಗಿರಲಿ, ಆಫೀಸ್ಗಳಾಗಿರಲಿ ಅಥವಾ ಮನೇಲೂ ಕೂಡ ಅಷ್ಟೇ fan, fridge, T V, switch ಬೋರ್ಡ್ಗಳು, ಎಲ್ಲ ರೀತಿಯ ಎಲೆಕ್ಟ್ರಿಕ್ ಐಟಮ್ಗಳು ಎಲ್ಲನೂ ಕೂಡ ಒರೆಸಿ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡಿ ಬಿಟ್ಬಿಡಿ. ಮತ್ತು ಮಾರನೇ ದಿನ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಯಾಕಂದರೆ ನವರಾತ್ರಿ ಪೂಜೆ ಜೊತೆಗೆ ಇದನ್ನು ಎಲ್ಲ ನಾವು ರೆಡಿ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಟೈಮ್ ಆಗುತ್ತೆ. ಆದರೆ ಮುಹೂರ್ತಗಳು ಸ್ವಲ್ಪ ನಿಧಾನಕ್ಕೆ ಇರೋದ್ರಿಂದ ಆರಾಮಾಗಿ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನಿಧಾನವಾಗಿ ಮಧ್ಯಾಹ್ನ ಎರಡು ಗಂಟೆ ಮೇಲೇ ಪೂಜೆ ಮಾಡಿ, ತುಂಬ ಒಳ್ಳೆಯ ಸಮಯ ಇದೆ. ಅಥವಾ ಮಧ್ಯಾಹ್ನದ ಮೇಲೆ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀವಿ, ಬೇರೆ ಬೇರೆ ಪ್ಲ್ಯಾನಿಂಗ್ ಇದೆ ಅಂತ ಅನ್ನೋರು ಬೆಳಗ್ಗೆ ಎಂಟೂವರೆ ಒಳಗಾಗಿ ಪೂಜೆ ಮುಗಿಸ್ಕೋಬೋದು. ನಿಮ್ಮ ಕೆಲಸಗಳಿಗೆ ತಕ್ಕಂತೆ ನೀವು ಯಾವ ಯಾವ ವಸ್ತುಗಳನ್ನ ಉಪಯೋಗಿಸ್ತೀರಾ? ಗಾರೆ ಕೆಲಸ ಮಾಡೋರಾದರೆ ಅವರು ಅದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು, ಎಲೆಕ್ಟ್ರಿಕ್ ಕೆಲಸ ಮಾಡೋರು, ಮತ್ತು ಇನ್ನು ಮೆಕ್ಯಾನಿಕ್ ಕೆಲಸಗಳನ್ನ ಮಾಡುವಂಥವ್ರು, ಟೈಲರ್ಗಳು, ನೀವು ಕೆಲಸಕ್ಕೆ ಉಪಯೋಗಿಸುವಂಥ ಎಲ್ಲ ವಸ್ತುಗಳನ್ನು ಕೂಡ ಚೆನ್ನಾಗಿ ತೊಳೆದು ಅದಕ್ಕೆ ವಿಭೂತಿ ಹಚ್ಚಿ ಹರಿಶ್ ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕು. ವಿಭೂತಿನ ಬೊಟ್ಟು ಥರ ಇಡಬಾರ್ದು, ಮೂರು ಪಟ್ಟೆನ ಎಳಿಬೇಕು. ನಮ್ಮ ಮೂರು ಬೆರಳುಗಳಿಂದ ಮೂರು ಪಟ್ಟೆನ ಎಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕು. ಹೂಗಳನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ ಹಣ್ಣುಗಳನ್ನೆಲ್ಲ ಜೋಡಿಸಿ ಆ ದಿನ ಸ್ವೀಟು, ಕಡಲೆಪುರಿ ಎಲ್ಲನೂ ಕೂಡ ಹಂಚ್ತಾರೆ. ಕೆಲಸ ಮಾಡಿದವ್ರಿಗೆ ಬೋನಸ್ ಅಂತ ಹೇಳಿ ದುಡ್ಡನ್ನು ಕೊಡುವಂಥದ್ದು ಇದೆಲ್ಲ ಕೂಡ ಒಂದು ರೀತಿ ಹಬ್ಬದ ಸಂಭ್ರಮನ ಹೆಚ್ಚು ಮಾಡುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ರೀತಿ ನಿಮ್ಮ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಕ್ಕಾಗ ಅದು ನಿಮ್ಮ ಶ್ರಮದ ಪ್ರತಿಫಲನೇ ಆಗಿರುತ್ತೆ. ಕೈ ತುಂಬ ಈ ರೀತಿ ದುಡ್ಡು ಸಿಕ್ತು ಅಂತ ಹೇಗಂದ್ರಾಗೆ ಖರ್ಚು ಮಾಡೋಕೆ ಹೋಗ್ಬಿಡಿ. ತುಂಬ ಜನ ಈ ತಪ್ಪನ್ನು ಮಾಡ್ತಾರೆ, ಅನಾವಶ್ಯಕವಾಗಿ ತಮ್ಮ ಕೆಟ್ಟ ಚಟಗಳಿಗೆ ಆ ದುಡ್ಡನ್ನು ಖರ್ಚು ಮಾಡ್ಕೊಳ್ತಾರೆ. ಪಾಪ ಮನೆಗಳಲ್ಲಿ ಬೋನಸ್ ಬರುತ್ತೆ ಈ ವರ್ಷ, ಏನೋ ಅದರಲ್ಲಿ ಅದು ತಗೊಳ್ಳೋಣ ಇದು ತಗೊಳ್ಳೋಣ, ಅಥವಾ ಮಕ್ಕಳಿಗೆ ಏನಾದರೂ ತಗೋಬೇಕು ಅಂತಾನೋ ಅಡ್ಮಿಷನ್ ಮಾಡಬೇಕು ಅಂತಾನೋ ಇನ್ನೇನೇನೋ ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ.
ಆದರೆ ಮನೆಗೆ ಬರೋಷ್ಟರಲ್ಲೇ ಆ ದುಡ್ಡನ್ನು ಖಾಲಿ ಮಾಡ್ಕೊಂಡು ಬರೋದು ಇದು ಎಷ್ಟು ಸರಿ ನೀವೇ ಯೋಚನೆ ಮಾಡಿ. ವರ್ಷ ಪೂರ್ತಿ ಕಷ್ಟಪಟ್ಟು ದುಡಿದು ಕೈಗೆ ಬಂದಿರೋ ಮಹಾಲಕ್ಷ್ಮಿನ ಮನೆವರೆಗೂ ಕರ್ಕೊಂಡು ಬರಲ್ಲ ಅಂದರೆ ಇನ್ನು ನಿಮ್ಮ ಕಷ್ಟಗಳಿಗೆ ಯಾವ ರೀತಿ ಪರಿಹಾರ ಆಗತ್ತೆ ಹೇಳಿ. ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತಾರೆ, ಯಾರ ಮನೆಗೆ ಆಗಲಿ ಕುಂಕುಮಕ್ಕೆ ಹೋದಾಗ ಅಥವಾ ದೇವಸ್ಥಾನದಲ್ಲಾಗಲಿ ಎಲ್ಲೇ ಆಗಲಿ ತಾಂಬೂಲಗಳು ಸಿಕ್ಕಾಗ, ಎಲೆ ಅಡಿಕೆ ಬಾಳೆಹಣ್ಣು ಅಥವಾ ಏನೇ ಆಗಿರಲಿ ತಾಂಬೂಲದ ಜೊತೆ ಏನೇ ಸಿಗಲಿ, ಕೆಲವರು ನಾವು ಎಲೆ ಅಡಿಕೆ ಹಾಕೊಳ್ಳೋದಿಲ್ಲ, ತಿನ್ನೋದಿಲ್ಲ ಮನೇಲಿ ಯಾರು ಅಂತ ಹೇಳಿ ಅಲ್ಲೇ ಯಾರಿಗಾದ್ರೂ ಕೊಟ್ಬಿಡ್ತಾರೆ. ಆದರೆ ಆ ರೀತಿ ಮಾಡಬಾರ್ದು, ಮನೆಗೆ ತೊಗೊಂಡು ಬರಬೇಕು. ಅದೆಲ್ಲ ಕೂಡ ಲಕ್ಷ್ಮೀ ಸ್ವರೂಪ. ಹಾಗಾಗಿ ನೀವು ಅದನ್ನು ತಿಂತೀರೋ ಇಲ್ವೋ, ಮನೇಲೂ ಕೂಡ ಯಾರೂ ಉಪಯೋಗಿಸಲ್ಲ ಅನ್ನೋ ಥರ ಇದ್ದರೂ ಕೂಡ ಅದನ್ನು ಮನೆಗೆ ತೊಗೊಂಡು ಬಂದು ಮನೇಲಿಟ್ಟು ಆಮೇಲೆ ಬೇಕಾದರೆ ಬೇರೆಯವರು ಕೊಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಗಂಡು ಮಕ್ಳಿಗೂ ಕೂಡ ಅಷ್ಟೇ, ಇಂಥ ಒಳ್ಳೆ ಒಳ್ಳೆ ಸಂದರ್ಭಗಳಲ್ಲಿ ನಿಮಗೆ ಏನೆಲ್ಲ ಒಳ್ಳೆ ವಸ್ತುಗಳು ಸಿಗುತ್ತೆ, ದುಡ್ಡು ಸಿಗುತ್ತೆ, ಮೊದಲು ಅದನ್ನು ನೀವು ಮನೆಗೆ ತೊಗೊಂಡು ಬರಬೇಕು, ದೇವ್ರ ಮುಂದೆ ಇಡಬೇಕು, ಮನಸ್ಫೂರ್ತಿಯಾಗಿ ಕೃತಜ್ಞತೆ ಹೇಳಿ ನಮಸ್ಕಾರ ಮಾಡ್ಕೊಳ್ಳಿ. ಆ ಭಗವಂತ ಖುಷಿ ಪಡ್ತಾರೆ, ತಾಯಿ ಮಹಾಲಕ್ಷ್ಮಿ ಖುಷಿ ಪಡ್ತಾರೆ. ನಿಮ್ಮ ಮನೆ ದೇವರಿಗೆ ಕೃತಜ್ಞತೆ ಹೇಳಿ ಸದಾಕಾಲ ನಿಮ್ಮನ್ನ ಕಾಪಾಡ್ತಾರೆ. ಪ್ರತಿ ವರ್ಷ ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಕೈ ತುಂಬ ದುಡ್ಡು ಸಿಗೋ ಹಾಗೆ, ನಿಮ್ಮ ಸಂಪಾದನೆ ಹೆಚ್ಚೋ ಹಾಗೆ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಇಂತಹ ದುಡ್ಡನ್ನು ಒಳ್ಳೊಳ್ಳೆ ಕೆಲಸಗಳಿಗೆ ಉಪಯೋಗಿಸಿ, ಅದರ ಪ್ರತಿಫಲ ಕೂಡ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಅದನ್ನು ಬಿಟ್ಟು ಕೈಗೆ ದುಡ್ಡು ಸಿಕ್ಕಿದೆ ಅಂತ ಹೇಳಿ ಅದನ್ನು ವ್ಯರ್ಥವಾಗಿ ಖರ್ಚು ಮಾಡೋಕೆ ಹೋಗಬೇಡಿ. ಸಂಪಾದನೆ ಮಾಡೋದು ತುಂಬ ಕಷ್ಟ, ಉಳಿತಾಯ ಮಾಡೋದು ಅದಕ್ಕಿಂತ ದೊಡ್ಡ ಕಷ್ಟ. ಹಾಗಾಗಿ ದೇವರು ಕೊಟ್ಟಿರೋದನ್ನು ಉಳಿಸ್ಕೊಳ್ಳೋ ಅಂಥ ಪ್ರಯತ್ನ ಮಾಡಿ. ಮೊದಲು ಆ ದುಡ್ಡನ್ನು ಮನೆಗೆ ತೊಗೊಂಡು ಬಂದು ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ದೇವ್ರಿಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆ ಹೇಳಿ. ಆಮೇಲೆ ಅದನ್ನು ಏನು ಮಾಡಬೇಕು, ಯಾವ ರೀತಿ ಖರ್ಚು ಮಾಡಬೇಕು, ಯಾವ್ಯಾವುದಕ್ಕೆ ಖರ್ಚು ಮಾಡಬೇಕು ಅಂತ ಯೋಚನೆ ಮಾಡಿ. ಇನ್ನು ನೀವು ವೆಹಿಕಲ್ಗಳಿಗೆ ಪೂಜೆ ಮಾಡುವಾಗ ಉತ್ತರ, ಪೂರ್ವ ಅಥವಾ ಪಶ್ಚಿಮಾಭಿಮುಖವಾಗಿ ಗಾಡಿಗಳನ್ನೆಲ್ಲ ನಿಲ್ಲಿಸಿ ಪೂಜೆ ಮಾಡಬಹುದು. ಪೂಜೆಗೆ ಎಲೆ, ಅಡಿಕೆ, ಬಾಳೆಹಣ್ಣು, ಹೂಗಳು, ನಾನು ಆಗಲೇ ಹೇಳ್ದಾಗೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಹೂಗಳನ್ನೆಲ್ಲ ಹಾಕಿ ಬಾಳೆಕಂಬ ಈ ಥರದ್ದೆಲ್ಲನೂ ಕೂಡ ಕಟ್ಟಿ ಅಲಂಕಾರ ಮಾಡ್ಕೊಳ್ಳಿ. ಇದನ್ನೆಲ್ಲ ನಾನೇನು ಹೇಳಬೇಕು ಅಂತೇನಿಲ್ಲ. ಹಾಗೆ ದೃಷ್ಟಿ ತೆಗೆಯೋದು ತುಂಬಾ ಮುಖ್ಯವಾದಂಥದ್ದು. ದೃಷ್ಟಿ ತೆಗೆಯೋದಕ್ಕೆ ನಿಂಬೆಹಣ್ಣು, ಸೌತೆಕಾಯಿ ಮತ್ತು ಕುಂಬಳಕಾಯಿ ಇದೆಲ್ಲನೂ ಕೂಡ ಉಪಯೋಗಿಸ್ಬೇಕು. ಈ ಮೂರು ವಸ್ತುಗಳಿಂದನೂ ಕೂಡ ದೃಷ್ಟಿ ತೆಗಿಬೇಕು. ಅತಿ ಮುಖ್ಯವಾಗಿ ಸೌತೆಕಾಯಿಯಿಂದ ದೃಷ್ಟಿ ತೆಗೆಯೋದು ತುಂಬ ಒಳ್ಳೆಯದು. ಪೂಜೆ ಸಾಮಗ್ರಿಗಳ ಜೊತೆಗೆ ಈ ಮೂರು ವಸ್ತುಗಳನ್ನ ಮಾತ್ರ ಮರೀಲೇಬೇಡಿ. ನಿಂಬೆಹಣ್ಣು, ಸೌತೆಕಾಯಿ ಮತ್ತು ಕುಂಬಳಕಾಯಿ, ಅಂದರೆ ಬೂದ್ಗುಂಬಳಕಾಯಿ, ಇದು ಮೂರನ್ನು ಕೂಡ ತಂದಿಟ್ಕೊಳ್ಳಿ. ಪೂಜೆ ಎಲ್ಲ ಆದಮೇಲೆ ಗಾಡಿಯ ಚಕ್ರಗಳಿಗೆ ನಿಂಬೆಹಣ್ಣನ್ನು ಇಡಬೇಕು. ಪೂಜೆ ಎಲ್ಲ ಆದಮೇಲೆ ಮೊದಲು ನಿಂಬೆಹಣ್ಣಿಂದ ದೃಷ್ಟಿ ತೆಗೀರಿ, ಆನಂತರ ಸೌತೆಕಾಯಿಯಿಂದ ದೃಷ್ಟಿ ತೆಗಿಬೇಕು. ಅಂದರೆ ನಿಂಬೆ ಹಣ್ಣಿನ ಮೇಲೂ ಕೂಡ ಕರ್ಪೂರನ ಹಚ್ಚಿ ದೃಷ್ಟಿ ನೀವಾಳಿಸಿ ಅದನ್ನು ಹೊಡೆದು ಬಲಗೈಲಿರೋ ಹೋಳನ್ನು ಎಡಕ್ಕೆ, ಎಡಗೈಲಿರೋ ಹೋಳನ್ನು ಬಲಕ್ಕೆ ಎಸಿಬೇಕು. ಆನಂತರ ಸೌತೆಕಾಯಿನೂ ಕೂಡ ಹಾಗೇನೆ ಅದ್ರ ಮೇಲೆ ಕರ್ಪೂರ ಇಟ್ಕೊಂಡು ಮೂರು ಸಲ ದೃಷ್ಟಿನ ನೀವಾಳಿಸಿ ಅದನ್ನು ನೆಲಕ್ಕೆ ಹೊಡಿಬೇಕು, ಅದು ಪೀಸ್ ಪೀಸ್ ಆಗುತ್ತೆ. ಆನಂತರ ಬೂದುಗುಂಬಳಕಾಯಿ ಅದ್ರ ಮೇಲೂ ಕೂಡ ಅಷ್ಟೇ ಅದನ್ನು ಸ್ವಲ್ಪ ಕಟ್ ಮಾಡಿ ಅದರೊಳಗಡೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಚಿಲ್ಲರೆ ಕಾಸೆಲ್ಲ ಹಾಕ್ತಾರೆ. ಅಂಗಡಿಗಳ ಹತ್ರ ಎಲ್ಲ ಪೂಜೆ ಮಾಡುವಾಗ ನೀವೆಲ್ಲ ನೋಡೇ ಇರ್ತೀರ. ಅದನ್ನು ದೃಷ್ಟಿ ತೆಗೆದು ಹೊಡೆದಿದ ತಕ್ಷಣ ಅದರೊಳಗಿರೋ ಕಾಯಿನ ಎತ್ಕೊಳ್ಳೋಕ್ಕೆ ಚಿಕ್ಕ ಮಕ್ಕಳೆಲ್ಲ ಕಾಯ್ಕೊಂಡಿರ್ತಾರೆ. ಅದೆಲ್ಲ ಒಂದು ಒಳ್ಳೆ ಸಂಭ್ರಮ ಅಂತಲೇ ಹೇಳ್ಬೋದು. ಅದೇ ರೀತಿನೇ ಮಾಡಬೇಕು. ಬೂದ್ಗುಂಬಳಕಾಯಿನೂ ಕೂಡ ಇದೇ ರೀತಿ ಸ್ವಲ್ಪ ಕಟ್ ಮಾಡಿ ಅದರೊಳಗಡೆ ಅರಿಶಿನ ಕುಂಕುಮ ಎರಡೂ ಹಾಕಬೇಕು. ಸ್ವಲ್ಪ ಜಾಸ್ತಿ ಹಾಕಿದ್ರೂ ಒಳ್ಳೇದೇನೆ. ಅದ್ರ ಮೇಲೆ ಕರ್ಪೂರ ಹಚ್ಚಿ ದೃಷ್ಟಿನ ನೀವಾಳಿಸಿ ಹೊಡಿಬೇಕು. ಅದು ಪೀಸ್ ಪೀಸ್ ಆದಮೇಲೆ ಅದ್ರ ಒಳಗಿರೋ ಅಂತ ಕುಂಕುಮ ಏನು ಹಾಕಿರ್ತೀವಲ್ಲ, ಎರಡೂ ಕೈಯಿಂದ ಅದನ್ನು ಅದ್ದುಕೊಂಡು ಗಾಡಿಗಳ ಚಕ್ರಗಳಿಗೆ ಅದನ್ನು ಬಳಿಬೇಕು. ಆಮೇಲೆ ಕೈ ಕಾಲೆಲ್ಲ ತೊಳ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡಬೇಕು. ಒಂದನೇ ತಾರೀಕು ಮಾಡೋದಕ್ಕಾಗಲ್ಲ, ಹಾಗಾಗಿ ವಿಜಯದಶಮಿ ದಿನ ಮಾಡಬಹುದಾ ಅಂತಂದರೆ ಖಂಡಿತ ಮಾಡ್ಬೋದು. ಅವತ್ತು ಕೂಡ ಗುರುವಾರ ತುಂಬ ಒಳ್ಳೆ ದಿನ. ಅವತ್ತು ಕೂಡ ಈ ರೀತಿ ಗಾಡಿಗಳಾಗಿರಲಿ, ಫ್ಯಾಕ್ಟ್ರಿಗಳು, ಆಫೀಸ್ಗಳು ಎಲ್ಲ ಕೂಡ ಅವತ್ತು ಪೂಜೆ ಮಾಡ್ಬೋದು. ಅಕ್ಟೋಬರ್ ಎರಡನೇ ತಾರೀಕು ಪೂಜೆ ಮಾಡುವಂಥವ್ರು ಬೆಳಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರ ತನಕ ಈ ಸಮಯದಲ್ಲಿ ಮಾಡ್ಬೋದು. ಅದು ಬಿಟ್ಟರೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಹನ್ನೆರಡು ಮೂವತ್ತರಿಂದ ಒಂದು ಹದಿನೈದರ ತನಕ ಮಾಡಬಹುದು. ಇನ್ನು ಈ ಸಮಯದಲ್ಲಿ ಆಗಲಿಲ್ಲ ಅಂದರೆ ಸಂಜೆ ಐದು ಮೂವತ್ತರ ನಂತರ ಮಾಡ್ಕೋಬಹುದು. ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ. ಈ ದಿನ ಯಾವುದೇ ಮುಹೂರ್ತನೇ ನೋಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕ್ಯಾಲೆಂಡ್ರಲ್ಲಿ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲ ಇದನ್ನು ನೋಡಿಕೊಂಡು ಅದು ಕಳೆದ ನಂತರ ನೀವು ಮನೇಲಿ ಪೂಜೆನ ಮಾಡ್ಬೋದು. ಈ ರೀತಿ ವೆಹಿಕಲ್ ಪೂಜೆ, ಫ್ಯಾಕ್ಟ್ರಿ ಪೂಜೆ ಎಲ್ಲನೂ ಕೂಡ ಮಾಡ್ಕೋಬಹುದು. ಆಯುಧ ಪೂಜೆಯ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಅಕ್ಟೋಬರ್ ಒಂದು ಮತ್ತು ಎರಡನೇ ತಾರೀಕು ಎರಡು ದಿನ ಯಾವ್ಯಾವ ಸಮಯದಲ್ಲಿ ಪೂಜೆ ಮಾಡಬಹುದು, ಹಾಗೆ ದೃಷ್ಟಿಯ ತೆಗೆಯುವಂಥ ವಿಧಾನ ಇದೆಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?